ಶ್ರೀ ಗುರುಭ್ಯೋ ನಮಃ. ಶ್ರೀಮತೆ ರಾಮಾನುಜಾಚಾರ್ಯಾಯ ನಮಃ. ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿಯ ರಾಶಿ ಭವಿಷ್ಯಗಳಲ್ಲಿ ಧನುಸ್ಸು ರಾಶಿಯನ್ನು ನಾವು ಉತ್ತಮವಾದಂಥ ಫಲ ಕೊಡುವ ನಾಲ್ಕನೆಯ ರಾಶಿ ಅಂತ ನಾವು ಅದನ್ನು ಪರಿಗಣನೆಗೆ ತೆಗೆದುಕೊಳ್ಬೋದು. ರಾಶಿ ಅಧಿಪತಿಯಾದಂಥವನು ಗುರುಗ್ರಹ. ಗುರುವು ನಮಗೆ ಸಪ್ತಮ ಸ್ಥಾನದಲ್ಲಿ ಇದ್ದರೂ ಸಹ, ನೇರವಾಗಿ ದೃಷ್ಟಿಯಲ್ಲಿದ್ದರೂ ಸಹ ಗುರುವು ಸ್ವಕ್ಷೇತ್ರನಾಗಿರೋದ್ರಿಂದ ಗುರುವಿನ ಬಲ ನಮಗೆ ಖಂಡಿತವಾಗಿ ಸಿಗುತ್ತೆ. ಶನಿಯು ಚತುರ್ಥ ಸ್ಥಾನದಲ್ಲಿಂದ ಶನಿ ಬಲೆಯೂ ಬಲವೂ ಸಿಗುತ್ತೆ. ಮತ್ತು ರಾಹು ಮೂರನೇ ಮನೆಯಲ್ಲಿಂದ ರಾಹು ಬಲವೂ ಸಿಗುತ್ತೆ. ಜೊತೆಯಲ್ಲಿ ನಮಗೆ ಒಂಬತ್ತನೇ ಮನೆಯಲ್ಲಿ ಒಂಬತ್ತನೇ ಮನೆಯಲ್ಲಿ ಕೇತುಗ್ರಹನಿದ್ದು ಅವನ ಅನುಗ್ರಹವೂ ಇದೆ. ಹೇಳಬೇಕು ಅಂತ ಅಂದರೆ ಧನುಸ್ ರಾಶಿಗೆ ಅನುಕೂಲಕರವಾದಂಥ ಗ್ರಹಗಳು ಎಲ್ಲವೂ ಶುಭವಾಗಿರುವಂಥ ಫಲಗಳನ್ನು ನಾವು ನಿರೀಕ್ಷೆಯನ್ನು ಖಂಡಿತವಾಗಿ ನಾವು ಮಾಡ್ತೇವೆ. ಧನುಸ್ಸು ರಾಶಿಗೆ ತಂದೆಯಿಂದ ಪ್ರೀತಿ ವಾತ್ಸಲ್ಯದ ಮಾತುಗಳು, ಪಿತ್ರಾರ್ಜಿತ ಸತ್ತುಗಳಲ್ಲಿ ಅನುಕೂಲಕರವಾದಂತಹ ವಾತಾವರಣ, ಕೋರ್ಟು ಕಚೇರಿಗಳಲ್ಲಿ ಏನಾದರೂ ವ್ಯವಹಾರಗಳಿದ್ರೆ ಅದರಿಂದ ಜಯಕಾಲದ ವಾತಾವರಣ, ಕುಟುಂಬದಲ್ಲಿ ಉತ್ತಮವಾದಂತಹ ಸೌಹಾರ್ದತೆ, ಬಿಸ್ನೆಸ್ಸಲ್ಲಿ ಉತ್ತಮವಾದಂತಹ ಬೆಳವಣಿಗೆ, ಜೊತೆಯಲ್ಲಿ ಸರ್ಕಾರಿ ಕೆಲಸಗಳಲ್ಲಿ ಉತ್ತಮವಾದಂಥ ಮನ್ನಣೆಗಳು ದೊರಕುವಂತಹ ಸನ್ನಿವೇಶಗಳು, ಕೆಲಸ ಮಾಡುವಂಥ ಜಾಗದಲ್ಲಿ ಬಡ್ತಿಯ ವಾತಾವರಣ, ಮೇಲ್ ಅಧಿಕಾರಿಗಳಿಂದ ನಮಗೆ ಹೊಗಳಿಕೆ ಮಾತುಗಳು ಇವೆಲ್ಲವೂ ಸಿಗುತ್ತೆ. ನಿಮಗೆ ಅತಿಯಾದಂತಹ ಕೆಲಸದ ಒತ್ತಡ, ಅತಿಯಾದಂತಹ ಕೆಲಸದ ಬಿಸಿ, ಮತ್ತು ಉತ್ ಜೊತೆಯಲ್ಲಿ ಒಡನಾಟ ಓಡಾಟ ಇದೆಲ್ಲದರ ಪ್ರಭಾವದಿಂದ ನಿಮಗೆ ಆಯಾಸ, ಸುಸ್ತು, ಸಂಕಟದ ವಾತಾವರಣ ಬರುತ್ತೆ. ಅದರ ಬಗ್ಗೆ ಮಾತ್ರ ಕೇರ್ ತಗೊಳ್ಬೇಕು, ಅದರ ಬಗ್ಗೆ ಮಾತ್ರ ನೀವು ಗಮನವನ್ನು ಹರಿಸಬೇಕು. ನೀವು ಕೊನೆಗೆ ಹೆಂಗಾಗ್ಬಿಡ್ತದೆ ಧನುಸ್ಸು ರಾಶಿಯವರು ಅಂತ ಅಂದರೆ, ಸಮಯಕ್ಕೆ ಸರಿಯಾಗಿ ಊಟೋಪಚಾರಗಳನ್ನು ಸಹ ಮಾಡಲಿಕ್ಕಾಗೋದಿಲ್ಲ. ಅಂತಹ ವಾತಾವರಣಗಳಿಂದ ಕೂಡಿರುವಂತಹ ರಾಶಿಯವರಾಗಿರ್ತೀರಿ. ನಿಮ್ಮ ರಾಶಿಗೆ ಅನುಕೂಲಕರವಾಗಿರುವಂಥ ಗ್ರಹಗಳೆಲ್ಲವೂ ಬಂದಿದ್ದು ನಿಮ್ಮ ಅಂದುಕೊಂಡಂತಹಕ್ಕಿಂತಲೂ ಹೆಚ್ಚಿನದಾದಂಥ ಲಾಭಗಳನ್ನು ಖಂಡಿತವಾಗಿ ಮಾಡ್ಬೋದು. ಯಾರಾದರೂ ಮದುವೆ ಮುಂಜಿಗಳು ಬಹಳ ದಿನಗಳಿಂದ ನಮಗೆ ನಿಂತೋಗಿದೆ, ಮದುವೆ ಮುಂಜಿಗಳೇ ಆಗ್ತಾಯಿಲ್ಲ, ನಮಗೆ ಶುಭ ಕಾರ್ಯಗಳಲ್ಲಿ ಮನೇಲಿ ಆಗ್ತಾ ಇಲ್ಲ ಅಂತಂದರೆ ಎರಡು ಸಾವಿರದ ಇಪ್ಪತ್ತೈದು ಅದು ಯಾವುದು ನಿಮಗೆ ಅಡೆತಡೆಗಳು ಬರೋದಿಲ್ಲ. ಉತ್ತಮವಾದಂಥ ಶುಭ ಕಾರ್ಯಗಳನ್ನು ನೀವು ಖಂಡಿತವಾಗಿ ಮಾಡ್ಬೋದು.
ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಇಪ್ಪತ್ತ್ಮೂರಿನಲ್ಲಿ ಸುಮಾರು ಸಮಸ್ಯೆಗಳನ್ನು ಧನುಸು ರಾಶಿಯವರು ಅನುಭವಿಸಿದರೆ ನಿಮಗೆ ಎರಡು ಸಾವಿರದ ಇಪ್ಪತ್ತೈದು ಫಲವನ್ನು ಕೊಡುತ್ತೆ. ಯಾವ ರೀತಿಯೆಲ್ಲ ಫಲವನ್ನು ಕೊಡುತ್ತೆ ಅಂದರೆ, ಎರಡು ಸಾವಿರದ ಇಪ್ಪತ್ತ್ನಾಲ್ಕರಲ್ಲಿ ನಿಮ್ಗೆ ಏನೇನು ಸಂಕಷ್ಟಗಳಿತ್ತು, ಎಷ್ಟು ನಷ್ಟಗಳಾಯಿತು, ಕಷ್ಟಗಳಾಯಿತು, ಅದೆಲ್ಲದಕ್ಕಿಂತಲೂ ಮೀರಿದಂತಹ ಲಾಭವನ್ನು ಎರಡು ಸಾವಿರದ ಇಪ್ಪತ್ತೈದರಲ್ಲಿ ನೀವು ಪಡ್ಕೊಳ್ತೀರಿ. ಅದ್ರ ಫಲ ನಿಮಗೆ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಫಲ ಉತ್ತಮವಾದಂಥ ಫಲಗಳನ್ನು ನೀವು ಖಂಡಿತವಾಗಿ ತೆಗೆದುಕೊಳ್ತೀರಿ ಅಂತ ಹೇಳ್ತಾ, ಮತ್ತೆ ಮಾಸ ಭವಿಷ್ಯಗಳಲ್ಲಿ ಮತ್ತೆ ಭೇಟಿ ಮಾಡ್ತೇನೆ. ಇದು ವರ್ಷದ ಭವಿಷ್ಯ ನಿಮ್ಗೆ ಹೇಳಿರುವಂಥದ್ದು. ಮಾಸ ಭವಿಷ್ಯದಲ್ಲಿ Gnana Sampada ವಾಹಿನಿಯಲ್ಲಿ ಮತ್ತೊಮ್ಮೆ ಬಂದು ನಿಮ್ಮ ಹತ್ರ ಪ್ರತಿ ಮಾಸದಲ್ಲೂ ಬಂದು ನಿಮ್ಮ ಹತ್ರ ಮಾತನಾಡ್ತೇನೆ ಅಂತ ಹೇಳ್ತಾ ಕಾರ್ಯಕ್ರಮ ಮುಕ್ತಾಯಗೊಳಿಸ್ತೇವೆ. ಭಗವಂತ ನಿಮಗೆ ಒಳಿತನ್ನು ಮಾಡಲಿ. ನಮಸ್ಕಾರ.